ಎಲ್ರಿಗೂ ನಮಸ್ಕಾರ. ಈಗಾಗಲೇ ಸುಪ್ರೀಂ ಕೋರ್ಟ್ ಆದೇಶ ನಮಗೆಲ್ಲರಿಗೂ ಗೊತ್ತಾಗಿದೆ. ಏನಪ್ಪ ಅಂತಂದರೆ, TETಯನ್ನು ಎಲ್ಲ ಶಿಕ್ಷಕರಿಗೆ, ಅಂದರೆ ಸೇವಾನಿರತ ಹಾಗೂ ಹೊಸದಾಗಿ ನೇಮಕಾತಿ ಹೊಂದತಕ್ಕಂಥ ಎಲ್ಲ ಶಿಕ್ಷಕರಿಗೂ ಕೂಡ ಕಡ್ಡಾಯ ಮಾಡಬೇಕು ಅಂತಕ್ಕಂಥದ್ದು ಒಂದು ಇದು ಬಂದಿದೆ ಆರ್ಡ್ರು. ಇದರಿಂದ ಈಗಾಗಲೇ ಸೇವೆಯಲ್ಲಿ ಇರ್ತಕ್ಕಂಥ ಶಿಕ್ಷಕರಿಗೆ ತುಂಬಾ ಸಮಸ್ಯೆಗಳಾಗ್ತಾಯಿದೆ. ಏನಪ್ಪ, ಇಷ್ಟು ವರ್ಷ ನಾವು ಮಾಡಿರ್ತಕ್ಕಂಥ ಸೇವೆಗೆ ಯಾವುದೇ ರೀತಿಯ ಒಂದು ಮನ್ನತೆ ಇಲ್ಲದೆ ಹಂಗೆ ಆಗ್ತಾಯಿದೆಯಲ್ಲ, TET ಮಾಡ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿ ಬಂದಾಯ್ತಲ್ಲ ಅಂತಕ್ಕಂಥದ್ದು ಒಂದು ಶಿಕ್ಷಕರಿಗೆ ಆಘಾತ ಆಗಿರ್ತಕ್ಕಂಥದ್ದು ಆಗಿದೆ. ಇಲ್ಲಿ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂತಹ ಚಂದ್ರಶೇಖರ್ ನುಗ್ಲಿಯವರು ಕೂಡ ಒಂದು ಹೇಳಿಕೆಯನ್ನು ನೀಡ್ತಾರೆ. ಸುಪ್ರೀಂ ಕೋರ್ಟ್ ತೀರ್ಪು ಸಹಸ್ರಾರು ಶಿಕ್ಷಕರಿಗೆ ಆಘಾತ ತಂದಿದೆ. ಈಗಾಗಲೇ 25ರಿಂದ 30 ವರ್ಷ ಸೇವೆ ಸಲ್ಲಿಸಿರುವಂಥ ಶಿಕ್ಷಕರಿಗೆ ಈಗ TET ಎದುರಿಸುವಂತೆ ಹೇಳೋದು ನ್ಯಾಯಯುತ ಅಲ್ಲ. ಈಗಾಗಲೇ ಅವ್ರ ಸರ್ವಿಸ್ 25-30 ವರ್ಷ ಆಗೋಗಿದೆ. ಈಗ ಅವ್ರಿಗೆ TET ಅಂದರೆ ಇದು ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್, ಎಲಿಜಿಬಿಲಿಟಿ ಈಗಾಗಲೇ ಅವರ ಸೇವಾ ಅವಧಿ 25-30 ವರ್ಷ ಇರೋದ್ರಿಂದ ಅವರು ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸಲಿಕ್ಕೆ ಎಲಿಜಿಬಿಲಿಟಿ ಅವ್ರಿಗೆ ಇದೆ ಅಲ್ವಾ ಅಂತಕ್ಕಂಥದ್ದು ಇವರು ವಾದ ಆಗಿದೆ. 2011ರ ನಂತರದ ಶಿಕ್ಷಕರಿಗೆ ಇದು ಸಮಂಜಸವಾಗಿದೆ. ಇದನ್ನು ಕೋರ್ಟ್ಗೆ ಮನವರಿಕೆ ಮಾಡಿಕೊಡುವಂತೆ ಸೂಕ್ತ ಪರಿಹಾರ ಕಂಡುಕೊಳ್ಳಲಿಕ್ಕೆ ಸರ್ಕಾರದೊಂದಿಗೆ ಚರ್ಚೆಯನ್ನು ನಡೆದಿದೆ ಅಂತಕ್ಕಂಥ ಮಾತನ್ನು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಚಂದ್ರಶೇಖರ್ ನುಗ್ಲಿಯವರು ಕೂಡ ಇಲ್ಲಿ ಹೇಳಿದ್ದಾರೆ. ಸರ್ಕಾರದ ಜೊತೆಗೆ ಸೇರಿಕೊಂಡು ಅವರ ಜೊತೆ ಹೇಳ್ತಾ ನಾವು ಇದು ಪರಿಹಾರ ಮಾಡಿಕೊಡ್ತೀವಿ ಅಂತಂದೇಳಿ. ಸೊ ಇದಕ್ಕೆ ಏನಾದರೂ ಕ್ಯಾಬಿನೆಟಲ್ಲಿ ನಿರ್ಧಾರ ಆಗುತ್ತಾ, ಲಕ್ಷ ಶಿಕ್ಷಕರಿಗೆ TETಯಿಂದ ವಿನಾಯಿತಿ ಸಿಗುತ್ತಾ ಅನ್ನೋದನ್ನು ನೋಡಿದರೆ ಇಲ್ಲಿ ಒಂದು ವಿಷಯ ಏನಂದರೆ, ರಾಜ್ಯದಲ್ಲಿ ಸರಿಸುಮಾರು 1 ಲಕ್ಷ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಶಿಕ್ಷಕರ ಅರ್ಹತಾ ಪರೀಕ್ಷೆಯಿಂದ, ಕಡ್ಡಾಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯಿಂದ ಒಂದು ಬಾರಿಗೆ ವಿನಾಯಿತಿ ನೀಡಲು ರಾಜ್ಯ ಸರ್ಕಾರ ಗಂಭೀರ ಚಿಂತನೆ ನಡೆಸಿದೆ. ಸೆಪ್ಟೆಂಬರ್ 11ರಂದು ನಡೆಯತಕ್ಕಂಥ ರಾಜ್ಯ ಸಚಿವ ಸಂಪುಟದಲ್ಲಿ ಈ ಬಗ್ಗೆ ನಿರ್ಣಯವನ್ನು ತೆಗೆದುಕೊಳ್ತಕ್ಕಂಥ ನಿರೀಕ್ಷೆ ಇದೆ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳ್ತಾರೆ. ಸಚಿವ ಸಂಪುಟ ಸೆಪ್ಟೆಂಬರ್ 11ರಂದು ನಡೆಯಲಿದೆ. ಅಲ್ಲಿ ಏನಾದರೂ ನಿರೀಕ್ಷೆ ಇಟ್ಕೋಬೋದು ನಾವು. ಯಾಕಂದರೆ ರಾಜ್ಯ ಸರ್ಕಾರ ಕೂಡ ನಮ್ಮ ಜೊತೆಗೆ ಶಿಕ್ಷಕರಿಗೆ ಈ ಒಂದು ಭರವಸೆಯನ್ನು ನೀಡ್ತಕ್ಕಂಥ ಒಂದು ಮಾತುಗಳನ್ನು ಹೇಳಿದೆ. ಕಳೆದ ವಾರ ಏನಾಯಿತು ಅಂದರೆ, ಮಹಾರಾಷ್ಟ್ರ ಮತ್ತು ಸರ್ಕಾರ ಅಂಜುಮನ್ ಇಕ್ಕಾತ್ ಎ ತಮಿಳ್ ಟ್ರಸ್ಟ್ ಇವುಗಳ ನಡುವಿನ ಪ್ರಕರಣದಲ್ಲಿ ನ್ಯಾಯಮೂರ್ತಿಗಳಂತಹ ದೀಪಂಕರ್ ದತ್ತ ಮತ್ತು ಮನೋಹರ್ ಅವರನ್ನು ಒಳಗೊಂಡಂಥ ದ್ವಿಸದಸ್ಯ ಪೀಠ ಏನು ಆದೇಶ ನೀಡಿತ್ತು ಅಂದರೆ, 2009 ಶಿಕ್ಷಣ ಹಕ್ಕು ಕಾಯ್ದೆ, 2011 TET ನಿಯಮ ಇವು ಸೇವಾನಿರತ ಶಿಕ್ಷಕರಿಗೂ ಕೂಡ, ಆದರೆ ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಯನ್ನು ಹೊರತುಪಡಿಸಿ ಸೇವಾನಿರತ ಶಿಕ್ಷಕರು TETಯನ್ನು ಬರೆಯಬೇಕು ಅಂತ ತೀರ್ಪು ನೀಡಿತು. ಇದರಿಂದ ಇದರಿಂದ ಏನಾಗಿದೆ ಅಂತಂದರೆ, ಒಟ್ಟು 1 ಲಕ್ಷ ಶಿಕ್ಷಕರಿಗೆ TET ಬರೀತಕ್ಕಂಥ ಅನಿವಾರ್ಯತೆ ಎದುರಾಗಿದೆ. ಈ ಒಂದು ನಿರ್ಧಾರದಿಂದ ರಾಜ್ಯದಲ್ಲಿರ್ತಕ್ಕಂಥ 1 ಲಕ್ಷ ಪ್ರಾಥಮಿಕ ಶಿಕ್ಷಕರಿಗೆ ಈ ಒಂದು TET ಬರೀತಕ್ಕಂಥ ಅನಿವಾರ್ಯತೆ ಎದುರಾಗಿದೆ ಅಂತಕ್ಕಂಥದ್ದನ್ನು ಇಲ್ಲಿ ಹೇಳ್ಬೋದು. ಅದರ ಜೊತೆಗೆ ಏನಪ್ಪ ಅಂದರೆ, TET ಪರೀಕ್ಷೆಗೆ ಜಿಜ್ಞಾಸೆ ಏನಪ್ಪ, ರಾಜ್ಯದಲ್ಲಿ ಸದ್ಯ 1,35,000 ಪ್ರಾಥಮಿಕ ಶಾಲಾ ಶಿಕ್ಷಕರಿದ್ದಾರೆ. ಇದರಲ್ಲಿ 25,000 ಶಿಕ್ಷಕರನ್ನು 5 ವರ್ಷ ಮಾತ್ರ ಸೇವಾವಧಿ ಇದೆ ಅವ್ರದ್ದು. ಅವರಿಗೆ ಹೆಂಗಿದ್ರು ಸುಪ್ರೀಂ ಕೋರ್ಟ್ ಹೇಳಿದೆ, TETಯಿಂದ ಅವರಿಗೆ ವಿನಾಯಿತಿ ಇದೆ. ಒಂದು ವೇಳೆ ಬಡ್ತಿ ಬೇಕು ಅಂದರೆ ಅವ್ರು TET ಬರಿಬೋದು, ಇಲ್ಲ ಅಂದರೆ ಇಲ್ಲ. ಬಟ್ ಅವರಿಗೆ ಸೇವೆಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಉಳಿದಂಥವ್ರಲ್ಲಿ ಅಂಥವ್ರು TET ಬರೋಂಗಿಲ್ಲ. 10,000ಕ್ಕಿಂತ ಹೆಚ್ಚು ಜನ TETಯನ್ನು ಬರೆದಿದ್ದಾರೆ. 1,35,000ರಲ್ಲಿ 25,000 5 ವರ್ಷಕ್ಕಿಂತ ಕಡಿಮೆ ಸೇವಾವಧಿ, 10,000 TET ಬರೆದ್ಬಿಟ್ಟಿದ್ದಾರೆ. ಇನ್ನು ಉಳಿದಿದ್ದೆಷ್ಟು? 1 ಲಕ್ಷ ಜನ. 1ರಿಂದ 8ನೇ ತರಗತಿಗೆ ಪ್ರಾಥಮಿಕ ಶಾಲೆ ಶಿಕ್ಷಕರು ಎಷ್ಟಾದಾರ ಅಂದರೆ 1 ಲಕ್ಷ. ಇವರು 2011ಕ್ಕಿಂತ ಮುಂಚೆ ನೇಮಕೊಂಡಾರ. ಅಂದರೆ 2008 ಬ್ಯಾಚು, 5 ಬ್ಯಾಚು, 10ನೇ 1ನೇ ಬ್ಯಾಚು, 1997 ಅಂತ ಹೇಳಿದ್ರೆ, ಇದ್ರ ಮಧ್ಯೆ 2010 ಬ್ಯಾಚ್ ಕೂಡ ಇದೆ. ಆಮೇಲೆ ಒಂದು ಏನು ಆ ಬ್ಯಾಚ್ ಕೂಡ ಇದೆ, 99ರದ್ದು ಬ್ಯಾಚ್ ಇದೆ, ಗ್ರಾಮೀಣ ಕೃಪಾಂಕದ ಮೇಲೆ ಆಗಿರೋಂಥವ್ರು ಇವರೆಲ್ಲರೂ ಬರ್ತಾರೆ. ಇಲ್ಲಿ ಮತ್ತು ಪೇಪರ್ನ ಮಾತ್ರ ಇಷ್ಟು ಕೊಟ್ಟರ. ಈ 1 ಲಕ್ಷ ಶಿಕ್ಷಕರಿಗೆ TETಯನ್ನು ನಡೆಸಬೇಕು ಅಂತಕ್ಕಂಥದ್ದು ಈ ಶಿಕ್ಷಕರಿಗೂ ಮತ್ತು ಸರ್ಕಾರಕ್ಕೆ ಇಬ್ಬರಿಗೂ ಕೂಡ ಈ ಜಿಜ್ಞಾಸೆ ಕಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಏನು ಮಾಡಿದೆ ಅಂತಂದರೆ, ಸರ್ಕಾರಕ್ಕೆ ಸುಪ್ರೀಂ ಕೋರ್ಟು ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶದ ಬಗ್ಗೆ ಒಂದು ಸರ್ಕಾರ ಏನು ಮಾಡ್ತಾಯಿದೆ ಅಂದರೆ, ಈ ವಿನಾಯಿತಿಯನ್ನು ಜಾರಿಗೊಳಿಸಲಿ, ಶಾಸನ ಜಾರಿಗೊಳಿಸಲಿ ಅಂತ ಸರ್ಕಾರ ಒಂದು ಪ್ರಯತ್ನವನ್ನು ನಡೆಸುತ್ತೆ ಅಂತಕ್ಕಂಥದ್ದು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಮಾಡುತ್ತೆ ಅನ್ನೋ ಭರವಸೆಯನ್ನು ನೀಡ್ತಾ ಇದೆ. ಇದಕ್ಕೆ ಕಾನೂನು ತಜ್ಞರು ಏನು ಹೇಳ್ತಾರೆ ಈ ಒಂದು ವಿಷಯಕ್ಕೆ, ಈ ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಅಂತಂದರೆ, ಕಾನೂನು ತಜ್ಞರು ಒಂದು ವಿಷಯ ಹೇಳ್ತಾರೆ ಇಲ್ಲಿ. ಇದನ್ನಿಟ್ಕೊಂಡು ಬೇಕಿದ್ರೆ ಸರ್ಕಾರ ಒಂದು ಮನವಿಯನ್ನು ಸಲ್ಲಿಸ್ಬೋದು. ಕರ್ನಾಟಕ ನಾಗರಿಕ ಸೇವಾ ನಿಯಮಗಳು ಅಂದರೆ KCSR 1966 ಮತ್ತು 1977ರ ಪ್ರಕಾರ ಯಾವುದೇ ಹುದ್ದೆಗೆ ಒಮ್ಮೆ ನೇಮಕಾತಿ ಪೂರ್ಣಗೊಂಡು ತಾತ್ಕಾಲಿಕ ಅವಧಿ ಅಂದರೆ ನಮ್ಮ ಪ್ರೊಬೇಷನರಿ ಅಂತ ಇರುತ್ತಲ್ಲ 2 ವರ್ಷ, ಆ ಪ್ರೊಬೇಷನರಿನೂ ಮುಗಿದ ಮೇಲೆ ಹೊಸ ಮಾನದಂಡಗಳನ್ನು ನೌಕರರ ಮೇಲೆ ಹೇರುವಂತಿಲ್ಲ. ಒಂದು ಸಲ ನೇಮಕಾತಿ ಪ್ರಕ್ರಿಯೆ ಪೂರ್ಣಗೊಂಡಿತ್ತು, ಅವರು CET ಬರೆದ್ರು, TET ಬರೆದ್ರು, ಅದು ಬೇರೆ ಬರೆದ್ರು, ಅದು ಬೇಡ, ನೇಮಕಾತಿ ಆಯಿತು, ತಾತ್ಕಾಲಿಕ ಒಂದು ಅವಧಿ ಕೂಡ ಮುಗೀತು, ಅದಾದಮೇಲೆ ಅವರಿಗೆ ಹೊಸ ಮಾನದಂಡಗಳನ್ನು ನೌಕರರ ಮೇಲೆ ಹೇರುವಂತಿಲ್ಲ ಅಂತಕ್ಕಂಥದ್ದನ್ನು ಕಾನೂನು ತಜ್ಞರು ಹೇಳ್ತಾರೆ. ಹೀಗಾಗಿ ಒಂದು ಏನಪ್ಪ, ನಮ್ಮ 2009ರ RTE, 2011ರ TET ನಿಯಮಗಳು ಅದಕ್ಕೂ ಮೊದಲು ನೇಮಕಗೊಂಡಂಥ ನೌಕರರಿಗೆ ಇರೋದು ಉಚಿತ ಅಲ್ಲ ಅಂತಕ್ಕಂಥ ಮಾತನ್ನು ಕಾನೂನು ತಜ್ಞರು ಹೇಳ್ತಾರೆ. ಇದರಿಂದ ರಾಜ್ಯದ 1 ಲಕ್ಷ ಶಿಕ್ಷಕರಿಗೆ ಸುಪ್ರೀಂ ಕೋರ್ಟ್ ಆದೇಶದಿಂದ ವಿನಾಯಿತಿ ನೀಡಿ ವಿಶೇಷ ನೇಮಕಾತಿ ಅಧಿನಿಯಮನ ಸೇರ್ಪಡೆಗೆ ಶಾಸನ ತರುವಂತೆ ಕಾನೂನು ಇಲಾಖೆ ಏನು ಮಾಡಿದೆ? ಸರ್ಕಾರಕ್ಕೆ ಸಲಹೆ ನೀಡಿದೆ. ಸರ್ಕಾರ ಕಾನೂನು ಇಲಾಖೆ ಸಲಹೆ ಕೇಳಿದೆ, ಇದು ಸಲಹೆ ನೀಡಿದೆ. ಸರ್ಕಾರ ಕಾನೂನು ತಜ್ಞರ ಸಲಹೆಯನ್ನು ಬರುವ ಗುರುವಾರ ನಡೆಯುವ ಸಚಿವ ಸಂಪುಟದಲ್ಲಿ ಚರ್ಚೆ ಮಾಡಿ ಮುಂದಿನ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತಕ್ಕಂಥ ಒಂದು ಮಾತಿದೆ. ಸುಪ್ರೀಂ ಕೋರ್ಟು ತೀರ್ಪು ಇಲ್ಲೇ ಈಗಾಗಲೇ 2 ವರ್ಷದ ಒಳಗಡೆ TETನ ಪೂರ್ಣಗೊಳಿಸಬೇಕು, ಇಲ್ಲಾಂದರೆ ಸ್ವಯಂ ನಿವೃತ್ತಿ, ಇಲ್ಲ ಕಡ್ಡಾಯ ನಿವೃತ್ತಿ. ಸ್ವಯಂ ನಿವೃತ್ತಿ, ಕಡ್ಡಾಯ ನಿವೃತ್ತಿ ತಗೊಂಡ್ರೆ ಅಂದರೆ ಎಲ್ಲ ಸೌಲಭ್ಯಗಳು ಸಿಗ್ತವು. NPSನಾಗಿರೋರ್ಗೆ ಅದು ಇಲ್ಲ. ಸೊ ಸೇವೆಗೆ 5 ವರ್ಷ ಬಾಕಿ ಉಳಿದವರಿಗೆ ಕಡ್ಡಾಯ TET ಅರ್ಹತೆ ಅನ್ವಯ ಅಂತಕ್ಕಂಥದ್ದು ಏನು ಇಲ್ಲ ಅನ್ನೋ ಮಾತನ್ನು ಹೇಳಿದ್ದೇನೆ. ನೋಡೋಣ, ಸೆಪ್ಟೆಂಬರ್ 11ರವರೆಗೆ ನಾವು ಕಾಯ್ದು ನೋಡಬೇಕಾಗಿದೆ. ಏನು ಸರ್ಕಾರ ಸುಪ್ರೀಂ ಆದೇಶಕ್ಕೆ ಬೇರೆ ಒಂದು ಪರಿಹಾರವಾಗಿ ಯಾವ ರೀತಿಯ ಶಾಸನ ಅಥವಾ ಆದೇಶವನ್ನು ತರ್ತಬೇಕಂತಕ್ಕಂಥದ್ದನ್ನು ಕಾದು ನೋಡಬೇಕಾಗಿದೆ. Thank you.